ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವ ಕೃತಿ ಮಾಸ್ತಿಯವರು ಬರೆದ ವೆಂಕಟಶಾಮಿಯ ಪ್ರಣಯ. ಮಾಸ್ತಿಯವರು ಕನ್ನಡದ ಆಸ್ತಿ ಎಂದೇ ಹೆಸರುವಾಸಿಯಾಗಿದ್ದರು. ಅವರ ಕೃತಿಗಳೇ ಅದಕ್ಕೆ ಸಾಕ್ಷಿಯಾಗಿ ನಿಂತಿವೆ. ಈ ಕಥೆಯ ವಿಶ್ಲೇಷಣೆಯನ್ನ ನೋಡೋಣ. ಒಮ್ಮೆ ಲೇಖಕರು ರಜೆಯಲ್ಲಿ ರಾಮಸ್ವಾಮಿ ಎಂಬುವರ ಗ್ರಾಮಕ್ಕೆ ಹೋಗುತ್ತಾರೆ. ಗ್ರಾಮದ ಹೆಸರು ಕಥೆಯಲ್ಲಿ ತಿಳಿಸಿರುವುದಿಲ್ಲ. ಒಂದು ಸಂಜೆ ರಾಮಸ್ವಾಮಿಯವರು ಹೊಸದಾಗಿ ಮಾಡಿರುವ ತೋಟದಲ್ಲಿ ಕುಳಿತು ಪಟ್ಟಣಗಳಲ್ಲಿ ಬೆಳೆದ ಲೇಖಕರಿಗೆ ಹಳ್ಳಿಯಲ್ಲಿರುವ ಪ್ರಕೃತಿ ಸೌಂದರ್ಯವನ್ನು ಸವಿಯುವ, ಹಳ್ಳಿಯಲ್ಲಿರುವ ಜೀವನ ಸುಖವನ್ನು ತಿಳಿಯುವ ಅವಕಾಶ ಒದಗಿತ್ತೆಂದು ಸಂತಸ ಪಡುತ್ತಾರೆ. ರಾಮಸ್ವಾಮಿಯವರಿಗೆ ಈ ಸ್ಥಳ ಬಹಳ ಚೆನ್ನಾಗಿದೆ ಎಂದು ತಿಳಿಸಿದಾಗ ರಾಮಸ್ವಾಮಿಯವರು ತನ್ನ ಹಳ್ಳಿಯಲ್ಲೇ ಇದು ಸುಂದರ ಸ್ಥಳ, ಆದ್ದರಿಂದಲೇ ನಮ್ಮ ತಂದೆಯವರು ಈ ಮರವನ್ನು ಇಲ್ಲಿ ಹಾಕಿಸಿದರು, ನಾನು ಇದರಡಿ ಕುಳಿತುಕೊಳ್ಳುವುದಕ್ಕೆ ಈ ಕಲ್ಲನ್ನು ನೆಡೆಸಿದೆ ಎನ್ನುತ್ತಾರೆ. ಆಗ ಲೇಖಕರು, ನಿಮ್ಮ ಹಾಗೆ ಬಲ್ಲವರು ಅಲ್ಲೊಂದು ತೋಪನ್ನ ಮಾಡಿಸಿದ್ದಾರೆ, ನಾಲ್ಕು ಮೂಲೆಗೆ ನಾಲ್ಕು ಮರವನ್ನು ಮಧ್ಯೆ ಇನ್ನೊಂದು ಮರವನ್ನು ನಡೆಸಿ ಪಂಚವಟಿಯನ್ನು ಮಾಡಿದ್ದಾರೆ ಎನ್ನುತ್ತಾರೆ. ಆಗ ರಾಮಸ್ವಾಮಿಯವರು, ಇಲ್ಲಿ ನಮ್ಮೂರು ನಾಯಿಂದ ಅಂದರೆ ಕ್ಷೌರಿಕನ ಮಗ ವೆಂಕಟಸ್ವಾಮಿಯ ಗೋರಿ ಇದೆ, ಮಧ್ಯದ ಬೇವಿನ ಮರವನ್ನು ಅವನ ಗೋರಿಯ ತಲೆಯಲ್ಲಿ ನೆಟ್ಟಿರುವುದು ಅವನು ತೀರಿ ಹೋಗುವಾಗ ತನ್ನನ್ನು ಇಲ್ಲಿ ಹೂಳಬೇಕೆಂದು ಹೇಳಿ ತೀರಿ ಹೋದ. ಅವನ ತಂದೆ ಮಗನ ಕೊನೆಯಿಚ್ಛೆಯಂತೆ ಅವನನ್ನು ಇಲ್ಲಿ ಹೂಳಿಸಿ ಅವನ ಜ್ಞಾಪಕಾರ್ಥ ಮರಗಳನ್ನು ನಡೆಸಿದ. ವೆಂಕಟಸ್ವಾಮಿಯದು ಒಂದು ಪ್ರೇಮಕಥೆಯೆಂದು ಅವನ ಕಥೆಯನ್ನು ರಾಮಸ್ವಾಮಿಯವರು ಲೇಖಕರಿಗೆ ಹೇಳುತ್ತಾರೆ. ರಾಮಸ್ವಾಮಿಯವರು ಹೇಳುವಂತೆ ವೆಂಕಟಶಾಮಿ ರಾಮಸ್ವಾಮಿಯವರಿಗಿಂತ ಹತ್ತು ವರ್ಷಗಳಿಗೆ ದೊಡ್ಡವನು. ರಾಮಸ್ವಾಮಿಯವರು ಮೊದಲು ತರಗತಿಯಲ್ಲಿ ಓದುತ್ತಿರುವಾಗ ವೆಂಕಟಶಾಮಿ ಶಾಲೆ ಬಿಟ್ಟಿರುತ್ತಾನೆ. ಓದಿನಲ್ಲಿ ಮನಸ್ಸಿಲ್ಲದ ವೆಂಕಟಶಾಮಿಗೆ ಕೈ ಬಹಳ ನಯವಾಗಿತ್ತು. ತನ್ನ ತಂದೆಯ ವೃತ್ತಿಯಾದ ಕ್ಷೌರಿಕನ ಕ್ಷಾರಿಕನ ಕೆಲಸವನ್ನು ಮುಂದುವರಿಸುವ ಎಲ್ಲ ಸಾಮರ್ಥ್ಯವೂ ಇದ್ದಿತು. ಇದನ್ನು ತಿಳಿದ ಅವನ ತಂದೆ ನರಸನು ಅವನ ಇಷ್ಟದಂತೆ ಬಿಟ್ಟಿರುತ್ತಾನೆ. ಹೀಗಿರುವಾಗ ಅವರ ಊರಿಗೆ ಒಂದು ದೋಂಬರ ಗುಂಪು ಬರುತ್ತದೆ. ಅವನ ಊರಿನ ಧನಿ ರಾಮೇಗೌಡ ಕೈ ತುಂಬ ಕೊಡುವ ಧನಿ ಎಂದು ಹೆಸರು ಪಡೆದಿರುತ್ತಾರೆ. ಅದನ್ನು ಕೇಳಿದ ದೋಂಬರ ಗುಂಪು ಅಲ್ಲಿಗೆ ಬಂದಿರುತ್ತದೆ. ಡೆಪ್ಯೂಟಿ ಕಮಿಷನರ್ ಬಂದರೆ ಆಗುವ ಮರ್ಯಾದೆ ಊರಿಗೆ ದೋಂಬರ ಗುಂಪು ಗುಂಪು ಬಂದಿದ್ದರಿಂದ ಆಯಿತು. ಊರಿಗೆ ಊರೇ ದೋಂಬರ ಗುಂ ಆಟವನ್ನು ನೋಡಲು ನೆರೆಯಿತು. ಅದಕ್ಕೆ ತಕ್ಕಂತೆ ಆಟವನ್ನು ದೋಂಬರ ಸಂಸಾರ ಅದ್ಭುತವಾಗಿ ನಡೆಸಿತು. ದೋಂಬರ ಹುಡುಗರು ಸಾಲು ಪರಟಿ ಹಾಕುವ ಮೊದಲು ಯಜಮಾನ ಸಣ್ಣ ಗಡೆಯ ಮೇಲೆ ಚಿತ್ರ ಸುತ್ತಿದ್ದು ಎಲ್ಲವನ್ನ ಊರಿನ ದೊಡ್ಡವರು ನೋಡಿ ಮೆಚ್ಚಿದರು. ಅಂದರೆ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಮಾಡಿದರು, ಪಲ್ಟಿಗಳನ್ನೆಲ್ಲ ಮಾಡಿದರು. ಎಲ್ಲರಿಗೂ ಅದು ಇಷ್ಟ ಆಯಿತು. ಎಲ್ಲರೂ ನೋಡಿ ಬಹಳ ಆಶ್ಚರ್ಯಪಟ್ಟಿದ್ದು ದೊಂಬರ ಹುಡುಗಿ ಚಕ್ರ ಸುತ್ತಿದ ರೀತಿ ಮೈಗೆ ಮೆತ್ತಿಕೊಂಡಿರುವಂತೆ ಸೀರೆಯನ್ನು ಬಿಗಿಯಾಗಿ ಉಟ್ಟು ಬಿಗಿಯಾದ ಕುಪ್ಪಸವನ್ನು ತೊಟ್ಟು ನಡುವೆಗೆ ಬಲವಾದ ಪಟ್ಟಿಯೊಂದನ್ನು ಕಟ್ಟಿ ಹುಡುಗಿ ಗಡೆಯನ್ನು ಸರ್ರನೆ ಏರಿ ಗಡೆಯ ತಲೆಯನ್ನು ಮುಟ್ಟಿ ಅದರ ಮೊನೆಗೆ ನಡುವನ್ನು ಇರಿಸಿ ಬೆನ್ನ ಮೇಲೆ ಕೆಲವು ಸಾಮು, ಹೊಟ್ಟೆಯ ಮೇಲೆ ಕೆಲವು ಸಾಮು ಮಾಡಿ ತೋರಿಸಿ ಕೊನೆಗೆ ಚಕ್ರವನ್ನು ಸುತ್ತಿದಾಗ ಅವಳೂ ಚಕ್ರದಂತೆ ಕೈಕಾಲುಗಳನ್ನು ಬೇರ್ಪಡಿಸಲಾಗದಂತೆ ಕಂಡಳು. ಇದನ್ನು ಜನ ಮೊದಮೊದಲು ಆಶ್ಚರ್ಯಚಕಿತರಾಗಿ ನೋಡಿ ಕೊನೆಗೆ ಅವಳ ಜೀವಕ್ಕೆ ಎಲ್ಲಿ ಅಪಾಯವಾಗುವುದು, ಅವಳು ಒಮ್ಮೆ ಇಳಿದು ಬಂದರೆ ಸಾಕು ಎಂದು ಭಯದಲ್ಲಿ ನೋಡಿ ಮೆಚ್ಚುತ್ತಾರೆ. ಆ ಆಟ ಕಳೆದು ಮೂರು ದಿನ ಊರ ವಯಸ್ಸಿನ ಹುಡುಗರ ಹುಡುಗಿಯ ಮಾತನ್ನು ಬಿಟ್ಟು ಬೇರೆ ಮಾತನ್ನು ಆಡಲಿಲ್ಲವೆಂದು ರಾಮಸ್ವಾಮಿಯವರು ಲೇಖಕರಿಗೆ ವರ್ಣಿಸುತ್ತಾರೆ. ದೊಂಬರು ಎರಡು ದಿನ ರಾಮಸ್ವಾಮಿಯವರ ಊರಿನಲ್ಲಿದ್ದು ಗೌಡನಿಂದ ಮರ್ಯಾದೆಯನ್ನು ಪಡೆದು ಮುಂದಿನ ಊರಿಗೆ ಹೋದರು. ಆದರೆ ಅವರ ಊರಿನ ನಾಯಿಂದನ ಮಗ ವೆಂಕಟಸ್ವಾಮಿ ದೊಂಬರು ಊರು ಬಿಟ್ಟು ಹೋಗುವಾಗ ಕೆಲವರೊಂದಿಗೆ ಹೋದವನು ಹಿಂದಿರುಗಿ ಬಾರದೆ ದೊಂಬರೊಂದಿಗೆ ಪಕ್ಕದ ಊರಿಗೆ ಹೋಗಿ ತಂಗಿದನು. ಮಾರನೆಯ ದಿನ ಪಕ್ಕದ ಊರಿನವರು ವೆಂಕಟಸ್ವಾಮಿ ದೊಂಬರೊಂದಿಗೆ ಪಕ್ಕದ ಊರಿನಲ್ಲಿ ತಂಗಿದ್ದು ದೊಂಬರ ಹುಡುಗಿಯನ್ನ ಮದುವೆಯಾಗುವುದಾಗಿ ಹೇಳುತ್ತಿದ್ದಾನೆ ಎಂಬ ವರ್ತಮಾನವನ್ನು ವೆಂಕಟಶಾಮಿಯ ಮನೆಯವರಿಗೆ ಮುಟ್ಟಿಸಿದಾಗ ವೆಂಕಟಶಾಮಿ ಮನೆಯಲ್ಲಿ ಗೋಳೆದ್ದಿತು. ಎಲ್ಲರಿಗೂ ತುಂಬ ಟೆನ್ಷನ್ ಆಯಿತು. ವೆಂಕಟಸ್ವಾಮಿ ತಾಯಿ ಮುನಿಯಮ್ಮ ಗಂಡನನ್ನ ಕೂಗಿ ಮಗನನ್ನ ಕರೆತರಬೇಕೆಂದು ಹೇಳಿದಾಗ ವೆಂಕಟಶಾಮಿಯ ತಂದೆ ನರಸ ಈ ಹಿಂದೆ ವೆಂಕಟಶಾಮಿಗೆ ಮದುವೆ ಮಾಡೋಣವೆಂದರೆ ನೀನು ಕೇಳಲಿಲ್ಲ, ಯಜಮಾನಿ ಪಟ್ಟ ಹೋಗುತ್ತೆ ಎಂದು ಬೇಡ ಎಂದೆ. ಆಗ ಮದುವೆ ಮಾಡಿದ್ದರೆ ಇಂದು ಮಗ ಈ ಮಟ್ಟಕ್ಕೆ ಇಳಿಯುತ್ತಿರಲಿಲ್ಲ ಎಂದು ಜರಿದು ಎರಡು ದಿನ ಹುಡುಗಿಯನ್ನು ನೋಡಿ ವಾಪಸ್ ಬರುತ್ತಾನೆ ಎಂದು ಮುನಿಯಮ್ಮನ ಆತಂಕಕ್ಕೆ ಸ್ಪಂದಿಸದೆ ಹೋಗುತ್ತಾನೆ. ಇದರಿಂದ ದಿಕ್ಕು ತೋಚದೆ ಮುನಿಯಮ್ಮ ಗೌಡನಲ್ಲಿ ಫಿರ್ಯಾದು ಮಾಡುತ್ತಾಳೆ. ಅರಸ ಅಸ್ ನರಸ ಅಸಡ್ಡೆ ಮಾಡಿದಂತೆ ಊರಗೌಡ ಮುನಿಯಮ್ಮನ ಮಾತನ್ನು ಅಸಡ್ಡೆ ಮಾತು ಮಾಡುವಂತಿರಲಿಲ್ಲ. ತನ್ನ ಊರಿನ ನಾಯಿಂದನ ಮಗನನ್ನ ಯಾರೋ ದೊಂಬರ ಹುಡುಗಿ ಹಾರಿಸಿಕೊಂಡು ಹೋದಳು ಎಂದರೆ ಗೌಡನ ಗೌಡಿಕೆಯ ಮರ್ಯಾದೆಗೆ ಕಡಿಮೆ. ಅವನು ತೋಟಿ ಮರಿಯನನ್ನ ಕರೆದು ವೆಂಕಟಸ್ವಾಮಿಯನ್ನ ಕರೆತರಲು ಕಳುಹಿಸುತ್ತಾನೆ. ಆದರೆ ಆ ವೇಳೆಗೆ ವೆಂಕಟಸ್ವಾಮಿಯೇ ಮನೆಗೆ ಬಂದು ತನ್ನ ಅಪ್ಪನೊಂದಿಗೆ ತಾನು ಬೆಂಗಳೂರಿಗೆ ಹೋಗುವುದಾಗಿ, ಅಲ್ಲಿಯೇ ತಾನು ಕ್ಷಾರಿಕನ ವೃತ್ತಿಯನ್ನು ನಡೆಸುವುದಾಗಿ ಮಾತನ್ನು ಆಡುತ್ತಾನೆ. ನರಸ, ಇದು ಊರು ಬಿಡುವ ಮಾತು ಶಾನುಭೋಗರನ್ನ ಕೇಳಬೇಕು, ಗೌಡರನ್ನ ಕೇಳಬೇಕು, ದನಿಗಳು ಒಪ್ಪಬೇಕು ಎಂದು ತಿಳಿಸುತ್ತಾನೆ. ನರಸ ಗೌಡನ ಚಾವಡಿಗೆ ಹೋಗುವ ವೇಳೆಗೆ ದೊಂಬರ ಹುಡುಗಿಯ ತಂದೆ ವೆಂಕಟಶಾಮಿಯನ್ನ ಕುರಿತು ಗೌಡನಲ್ಲಿ ದೂರನ್ನ ನೀಡಲು ಬಂದಿರುತ್ತಾನೆ. ತನ್ನ ಮಗಳು ಇಲ್ಲದಿದ್ದರೆ ತಾವು ಆಟ ಕಟ್ಟಲಾಗದೆ ಹೊಟ್ಟೆಪಾಡನ್ನು ನಡೆಸುವುದಿಲ್ಲ. ತಮ್ಮ ಮಗಳು ಮತ್ತು ವೆಂಕಟಶಾಮಿಯ ಪ್ರಣಯವನ್ನು ತಪ್ಪಿಸಿ ಮಗಳನ್ನು ತಮ್ಮ ಹೊಟ್ಟೆಪಾಡನ್ನು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಾನೆ. ವೆಂಕಟಶಾಮಿ ತಂದೆ ತಾಯಿಗೂ ಇದೇ ಮಾತನ್ನು ಹೇಳಲು ಬಂದೆ. ಎರಡೂ ಮನೆಯವರು ವೆಂಕಟಶಾಮಿಯ ಪ್ರಣಯಕ್ಕೆ ವಿರೋಧ ಮಾಡಿರುವುದರಿಂದ ದೊಡ್ಡವರು ಮಕ್ಕಳಿಗೆ ಬುದ್ಧಿ ಹೇಳಬೇಕೆಂದು ದೊಂಬರು ಇವರ ಊರಿನಿಂದ ದೂರ ಹೋಗಬೇಕೆಂದು ಏರ್ಪಾಡಾಯಿತು. ಆದರೆ ಈ ವ್ಯವಸ್ಥೆಯಿಂದ ವೆಂಕಟಶಾಮಿಯ ಪ್ರಣಯ ನಿಲ್ಲಲಿಲ್ಲ. ದೊಂಬರು ದೂರದ ಹಳ್ಳಿಗೆ ಹೋದರೂ ವೆಂಕಟಶಾಮಿಯ ಪ್ರೇಮದ ಮುಂದೆ ಆ ದೂರ ದೂರವಾಗಲಿಲ್ಲ. ಒಂದು ಹಳ್ಳಿಗೆ ಮತ್ತೊಂದು ದೂರದ ಹಳ್ಳಿಗೂ ಹೆಚ್ಚಿನ ಅಂತರವೇನು ಇರದೆ ದೊಂಬರು ಕ್ರಮಿಸಬಹುದಾದ ದೂರವನ್ನು ವೆಂಕಟಸ್ವಾಮಿಯವರು ಸುಲಭವಾಗಿ ಕ್ರಮಿಸಬಲ್ಲವನಾಗಿದ್ದನು. ಮನೆಯಲ್ಲಿ ತಂದೆ ತಾಯಿಯ ವಿರೋಧವನ್ನು ಲೆಕ್ಕಿಸದೆ ವೆಂಕಟಶಾಮಿ ದೊಂಬರ ಹುಡುಗಿಯ ಕೂಡ ಹೋಗಿ ನಿಂತನು. ಒಂದು ಭಾನುವಾರ ಸಣ್ಣ ಹುಡುಗರಾಗಿದ್ದ ರಾಮಸ್ವಾಮಿ ಮತ್ತು ಅವರ ತಂಡ ಕಾಡಿನಲ್ಲಿ ಅಲೆಯುತ್ತಿದ್ದಾಗ ದೊಂಬರ ಹುಡುಗಿಗಾಗಿ ವೆಂಕಟಸ್ವಾಮಿ ಬಿಲ್ಲನ್ನು ಹಿಡಿದು ಕಾಗೆಯನ್ನು ಹೊಡೆಯುತ್ತಿದ್ದುದನ್ನು ನೋಡುತ್ತಾರೆ. ಮುಂದೆ ಈ ಸಂಗತಿ ದೊಂಬರ ಜೊತೆಗೆ ದೋಸ್ತಿ ಮಾಡಿ ನಾಯಿಂದ ನಾಯಿ ತಿಂದ ಎಂಬ ಗಾದೆ ಮಾತು ಅವರ ಹಳ್ಳಿಯಲ್ಲಿ ಪ್ರಚಲಿತವಾಗಲು ಕಾರಣನಾಗುತ್ತದೆ. ಈ ಎಲ್ಲ ಸಂಗತಿಗಳು ನಡೆದು ಕೆಲವು ದಿನಗಳ ನಂತರ ವೆಂಕಟಶಾಮಿ ಒಂದು ರಾತ್ರಿ ತಂದೆ ತಾಯಿ ಮನೆಗೆ ಬಂದು ಬಾಗಿಲು ತಟ್ಟಲಾಗಿ ಅವನ ತಾಯಿ, ಇವನು ಬಂದ ಬಂದು ಹೊತ್ತಿಗೆ ಬಾಗಿಲು ತೆಗೆಯೋಕೆ ಇದೇನು ಇವನ ಸೊಸೆ ಮನೆನಾ ಎಂದು ಜರಿದು ಬಾಗಿಲು ತೆಗೆಯದೆ ಹೋದಾಗ ಇವನು ಬಂದ ಹೊತ್ತಿಗೆ ಬಾಗಿಲು ತೆಗೆಯೋಕೆ ಇದೇನು ಇವ ಇವನ ಡ್ಯಾಶ್ ಮನೆನಾ ಎಂದು ಜರಿದು ಬಾಗಿಲು ತೆಗೆಯದೆ ಹೋದಾಗ ವೆಂಕಟಶಾಮಿ ಹಿಂದೆ ತಿರುಗಿ ತನ್ನ ಪ್ರೇಯಸಿಯ ಊರಿಗೆ ಹೋಗಿ ನೆಲೆ ನಿಲ್ಲುತ್ತಾನೆ. ದೊಂಬರ ಯಜಮಾನ ಪುನಃ ಬಂದು ಗೌಡರಲ್ಲಿ ದೂರು ಸಲ್ಲಿಸಿದರೂ ಪ್ರಯೋಜನವಾಗಲಿಲ್ಲ. ನಾಲ್ಕು ದಿನದ ನಂತರ ಐದು ಮೈಲಿ ದೂರದ ಗೌಡನೊಬ್ಬ ತನ್ನೂರಿಗೆ ಜ್ವರದಿಂದ ಮಲಗಿದ್ದನೆಂದು ವೆಂಕಟಸ್ವಾಮಿಯನ್ನ ಅವರ ತಂದೆ ತಾಯಿ ಮನೆಗೆ ಬಿಟ್ಟು ಹೋಗುತ್ತಾನೆ. ವೆಂಕಟಸ್ವಾಮಿ ಆ ಜ್ವರದಿಂದ ಮೇಲೇಳದೆ ಹದಿನೈದು ದಿನಗಳಲ್ಲಿ ಸಾವಿನ ದವಡೆ ಮುಟ್ಟುತ್ತಾನೆ. ಜ್ವರದಲ್ಲಿ ಕೂಡ ವೆಂಕಟಸ್ವಾಮಿ ಆ ದೊಂಬರ ಹುಡುಗಿಯನ್ನ ಕುರಿತೇ ಕನವರಿಸುತ್ತಿದ್ದ. ಅವಳನ್ನ ಕರೆಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಆದರೆ ಮನೆಯವರು ವೆಂಕಟಸ್ವಾಮಿಯೊಂದಿಗೆ ಪೋಲಿ ತಿರುಗಿದ ಆ ಹುಡುಗಿಯನ್ನ ಕರೆತರುವುದಿಲ್ಲ. ಕೊನೆಯದಾಗಿ ವೆಂಕಟಸ್ವಾಮಿ ತನ್ನ ಅಪ್ಪನೊಂದಿಗೆ ತನ್ನ ಪ್ರೇಯಸಿಯೊಂದಿಗೆ ಕಾಲ ಕಳೆದ ಹೊಲದ ಪಕ್ಕದ ಹುಲ್ಲು ಇರುವೆಡೆ ತನ್ನನ್ನು ಹೂಳಬೇಕು ಎಂದು ಮಾತು ತೆಗೆದುಕೊಂಡು ಮೃತನಾಗುತ್ತಾನೆ. ಇವನ ತಂದೆ ತಾಯಿ ಅವನು ಹೇಳಿದ ಜಾಗದಲ್ಲಿ ಹೂತು ಆ ಮರಗಳನ್ನು ನೆಡೆಸಿದರು ಎಂದು ರಾಮಸ್ವಾಮಿ ತನ್ನೆದುರಿಗಿನ ತೋಪಿನ ಹಿಂದಿನ ಕತೆ ಲೇಖಕರಿಗೆ ಅಂದರೆ ಮಾಸ್ತಿಯವರಿಗೆ ಹೇಳಿ ಮುಗಿಸುತ್ತಾನೆ. ಲೇಖಕರು ದೊಂಬರ ಹುಡುಗಿ ಏನಾದಳು ಎಂದು ರಾಮಸ್ವಾಮಿಯವರನ್ನ ಕೇಳುತ್ತಾರೆ. ರಾಮಸ್ವಾಮಿಯವರು ಆ ಸಣ್ಣ ವಯಸ್ಸಿನಲ್ಲಿ ಅವಳನ್ನ ಕುರಿತು ವಿಚಾರಿಸಬೇಕೆಂದು ನನಗೆ ತೋರಲಿಲ್ಲ ಎಂದು ಹೇಳುತ್ತಾನೆ. ಆ ವೇಳೆಗೆ ಅಲ್ಲಿಗೆ ಬಂದ ವಯಸ್ಸಾದ ಗೌಡ ಈ ಕಥೆಯನ್ನು ಕುರಿತು ತಾವೂ ಮಾತನಾಡುತ್ತಿದ್ದುದನ್ನು ತಿಳಿಯುತ್ತಿದ್ದಂತೆ, ನಮ್ಮೂರ ನಾಯಿಂದ ನಮ್ಮೂರಿನ ಕಂಬಳಾನ ಬೇರೆಯವರು ದುಡಿಯೋ ಹಂಗೆ ಮಾಡಿ ಹೋದ ಎನ್ನುತ್ತಾರೆ. ಲೇಖಕರು, ಪಾಪ ಅವನು ಬದುಕಿದ್ದರೆ ಇನ್ನು ಏನು ಸುಖ ಪಡಬಹುದಿತ್ತು, ಚಿಕ್ಕಂದಿನಲ್ಲೇ ಹೋದ, ನಿಮಗೆ ಯಾರು ಕೆಲಸ ಮಾಡಿದರೆ ಏನು? ಗೌಡ, ಅದೆಲ್ಲ ಬೆಂಗಳೂರ ಮಾತು ಸ್ವಾಮಿ, ಇಲ್ಲಿ ಹಳ್ಳಿ ಜನ ಹಂಗನ್ನೋಕಾಯ್ತದೆಯೇ? ನಮ್ಮೂರಿನ ಮಿರಾಸಿಗೆ ಬೇರೆ ಊರಿನವರು ಹಚ್ಚಡ ಹಾರೋ ಹಂಗಾಯ್ತು. ನಮ್ಮ ನಾಯಿಂದನಾದ್ರೆ ಯಾಕೋ ಎನ್ನಬಹುದು, ಆ ಬೇರೆ ಊರ್ನೋರು ಮಾತಾಡ್ಸೋ ಹಂಗಿಲ್ಲ ಅಂದ. ಹಳ್ಳಿಯ ಒಬ್ಬ ಕ್ಷೌರಿಕನ ಪ್ರಣಯದ ಕತೆಗಿಂತಲೂ ಅವನು ಕಳೆದುಕೊಂಡಿದ್ದರಿಂದ ತಮ್ಮ ಊರಿನವರು ಬೇರೆಯವರ ಮುಂದೆ ತಲೆ ತಗ್ಗಿಸಿ ತಲೆ ಬಗ್ಗಿಸಿ ಕ್ಷೌರ ಮಾಡಿಸಿಕೊಳ್ಳುವ ಪರಿಪಾಠ ಕಷ್ಟದಾಯಕವಾಗಿ ಹಳ್ಳಿಯವರಿಗೆ ಕಾಣುತ್ತದೆ. ಈ ಎಲ್ಲ ಕಥೆಯನ್ನು ಕೇಳಿ ನಿಮಗೆ ಬೇಸರ ಆಗಿರಲಾರದು. ಈ ಇಬ್ಬರು ಪ್ರಣಯಿಗಳ ಒಂದು ತಿಂಗಳ ಕಾಲ ಕೆರೆಯ ಬಳಿ, ಅಲ್ಲಿ ಕಾರೆಯ ಗಿಡದಲ್ಲಿ, ಇಲ್ಲಿ ಹೊಲದ ಬಳಿ ಚೌಕದಲ್ಲಿ ಸುತ್ತಾಡಿದ ರೀತಿಯನ್ನು ಊಹಿಸುವಿರಾದರೆ ಆ ಹುಡುಗಿಗಾಗಿಯೂ ನಿಮ್ಮ ಮನಸ್ಸು ಕರಗಿರಬಹುದು ಎನ್ನುವುದು ನನ್ನ ನಂಬಿಕೆ ಎಂದು ಹೇಳಿ ಲೇಖಕರು ಕಥೆಯನ್ನು ಮುಗಿಸುತ್ತಾರೆ. ಕಥೆಯ ಒಟ್ಟು ಸಾರಾಂಶ ನೋಡೋಣ. ವೆಂಕಟಸ್ವಾಮಿಯ ಪ್ರಣಯ ಕಥೆಯ ಕೇಂದ್ರ ಪ್ರಣಯ ಅಥವಾ ಪ್ರೇಮ. ವ್ಯಕ್ತಿಯೊಬ್ಬನ ಪ್ರಣಯ ಅಥವಾ ಪ್ರೇಮದ ಕತೆ ಅದು ಕೇವಲ ವ್ಯಕ್ತಿಗೆ ಮಾತ್ರ ಸೀಮಿತವಾಗದೆ ಅವನನ್ನು ಹೆತ್ತ ತಂದೆ ತಾಯಿ, ಅವನ ಸುತ್ತಮುತ್ತಲಿನ ಸಮಸ್ತ ಜನರನ್ನು ಮಾತ್ರವಲ್ಲದೆ ಇಡೀ ಹಳ್ಳಿಯ ಬದುಕನ್ನು ಒಳಗೊಳ್ಳುತ್ತದೆ ಎನ್ನುವುದನ್ನು ಕತೆ ತೆರೆದು ತೋರುತ್ತದೆ. ಪ್ರಣಯವೆಂಬುದು ವ್ಯಕ್ತಿಗಳ ತೀರಾ ವೈಯಕ್ತಿಕ ಸಂಗತಿ ಮಾತ್ರವಲ್ಲದೆ ಅದು ಆ ವ್ಯಕ್ತಿಯ ಸುತ್ತನ ಸಮಸ್ತ ಸಮಾಜಕ್ಕೂ ಸಂಬಂಧಪಟ್ಟ ವಿಷಯ. ಹಳ್ಳಿಯ ಕೌಟುಂಬಿಕ, ಸಾಮಾಜಿಕ, ರಾಜಕೀಯ, ಆರ್ಥಿಕ ಹೀಗೆ ಸಮಗ್ರ ಬದುಕನ್ನು ಒಳಗೊಳ್ಳುವಂತಹ ಒಂದು ಸಾಂಸ್ಕೃತಿಕ ಸಂಗತಿ ಎಂಬುದನ್ನು ಈ ಕತೆ ಅನಾವರಣಗೊಳಿಸುತ್ತದೆ.
ಈ ಪಠ್ಯಭಾಗದಲ್ಲಿ ಬರುವ ಕಠಿಣ ಪದಗಳು ಮತ್ತು ಅದರ ಅರ್ಥ ಹೀಗಿದೆ. ನಾಯಿಂದ ಅಂದರೆ ನಾಪಿತ ಅಥವಾ ಕ್ಷೌರಿಕ, ಕೆಲಸಿಗ ಅಂದರೆ ಕೂದಲು ತೆಗೆಯುವ ಜನಗಳು. ಗೆಡೆ ಅಂದರೆ ಪೊಳ್ಳು ಮಾತಾಡು, ಗೆಳೆ, ಸ್ನೇಹ, ಜೊತೆ, ಸಂಪರ್ಕ, ಹತ್ತು, ಹೊಂದಿಗೆ, ಪಕ್ಕ ಈ ಎಲ್ಲ ಅರ್ಥಗಳನ್ನು ಕೊಡ್ತದೆ. ಕೈನೆ ಅಂದರೆ ದಾಸಿ, ತೊತ್ತು, ಪರಿಚಾರಿಕೆ ಅಂದರೆ ಕೆಲಸದವಳು. ಇಶಾರಣೆ ಅಂದರೆ ವಿಚಾರಣೆ. ಪಡ್ಡೆ ಅಂದರೆ ಯೌವನ, ಹರೆಯಕ್ಕೆ ಬ ಬರುವಿಕೆ ಅಥವಾ ಬೆದೆ. ಮಿರಾಸಿ ಅಂದರೆ ಕ್ಷೌರ ಮಾಡಿಸಿಕೊಳ್ಳುವ ಸ್ಥಳ. ಹಚ್ಚಡ ಅಂದರೆ ಹೊದಿಕೆ, ಉತ್ತರೀಯ, ಹೊದೆಯುವ ದಪ್ಪನೆಯ ಬಟ್ಟೆ ಅಥವಾ ಮಗ್ಗಲು, ಹಾಸಿಗೆ ಎನ್ನುವ ಅರ್ಥವನ್ನು ಕೊಡ್ತದೆ. ಈ ಪಠ್ಯಭಾಗದ ಸಮ್ಮರಿ ಅಥವಾ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.